Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಪ್ರತಿಯೊಬ್ಬ ಸ್ಪರ್ಧಿಗೂ ಕೂಡ ಬಿಗ್ ಬಾಸ್ ಒಂದು ಒಳ್ಳೆ ವೇದಿಕೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ಗೆ ಹೋಗುವ ಪ್ರತಿಯೊಂದು ಸ್ಪರ್ಧಿ ಕೂಡ ಒಂದಲ್ಲ ಒಂದು ರೀತಿ ಬೆಳಿತಾನೆ ಇರ್ತಾರೆ. ಅದರಲ್ಲೂ ಈ ಬಿಗ್ ಬಾಸ್ ಮನೆಗೆ ಹೋಗಿ ಬಂದವರಲ್ಲಿ ಅತಿ ಹೆಚ್ಚು ಜನ ಸಿನಿಮಾ ಸೀರಿಯಲ್ಗಳಲ್ಲಿ ಕಾಣಿಸಿಕೊಂಡು ಸ್ಟಾರ್ ಆಗಿ ಬಿಡ್ತಾರೆ. ಇನ್ನು ಕೆಲವರಿಗೆ ಅಂತಹ ಅವಕಾಶಗಳು ಸಿಗದೆ ಕೂಡ ಇರ್ಬೋದು. ಆದ್ರೆ ಈ ಬಾರಿಯ ಸ್ಪರ್ಧಿಗಳಿಗೆ ಮಾತ್ರ ಅದೃಷ್ಟ ಕುಲಾಯಿಸಿದೆ ಅಂತಾನೆ ಹೇಳ್ಬೋದು. ಸ್ಯಾಂಡಲ್ವುಡ್ನ ಖ್ಯಾತ ನಟರ ಜೊತೆ ನಟಿಸುವ ಅವಕಾಶಗಳನ್ನ ಪಡೆದುಕೊಂಡಿದ್ದಾರೆ. ಅವರಲ್ಲಿ ಸೋನು ಪಾಟೀಲ್ ಕೂಡ ಒಬ್ರು. ಇನ್ನು ಮುಖ್ಯವಾಗಿ ಈ ಬಾರಿಯ ಅಭಿಮಾನಿಗಳ ನೆಚ್ಚಿನ ಸ್ಪರ್ಧಿಯಾಗಿರುವ biggboss winner shashi kumar ಕೂಡ ಒಬ್ರು. ಹೌದು, ಇವರು ಬಿಗ್ ಬಾಸ್ಗೂ ಬರೋದಕ್ಕೂ ಮುನ್ನ ಒಂದು ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ಧಾರಾವಾಹಿಯಲ್ಲಿ ಸ್ವಲ್ಪ ದಿನ ನಟಿಸಿ ತಮ್ಮ ರೈತ ವೃತ್ತಿಗೆ ತೊಂದರೆಯಾಗಿದ್ರಿಂದ ಆ ಸೀರಿಯಲ್ ಅನ್ನ ಅರ್ಧಕ್ಕೆ ಬಿಟ್ಟಿದ್ರು. ಆದ್ರೆ ಈಗ ಶಶಿಗೆ ಸಿನಿಮಾದಲ್ಲಿ ಹೀರೋ ಆಗೋ ಚಾನ್ಸ್ ಹುಡುಕಿಕೊಂಡು ಬಂದಿದೆ. ಅದು ಕೂಡ ನಿಮ್ಮ ಪ್ರೀತಿಯ ಮತ್ತೊಬ್ಬ ಸ್ಪರ್ಧಿ kavitha gowda ಜೊತೆ. ಈ ಜೋಡಿಯನ್ನ ಹಾಕಿಕೊಂಡು ಸಿನಿಮಾ ಮಾಡೋದಕ್ಕೆ ಈಗಾಗಲೇ ನಿರ್ಮಾಪಕರು, ನಿರ್ದೇಶಕರು ರೆಡಿಯಾಗಿದ್ದಾರೆ. ಶಶಿ ಕೂಡ ಸಿನಿಮಾದಲ್ಲಿ ಒಳ್ಳೆಯ ಕತೆ ಸಿಕ್ಕರೆ ನಟಿಸುವುದಾಗಿ ಮಾಧ್ಯಮಗಳ ಮೂಲಕ ಹೇಳಿಕೊಂಡಿದ್ದಾರೆ. ಆದ್ರೆ ಕವಿತಾ ಹಾಗೂ ಶಶಿ ಇವರಿಬ್ಬರಿಗೂ ಈ ಕತೆ ಇಷ್ಟ ಆದ್ರೆ ಮುಂಬರುವ ದಿನಗಳಲ್ಲಿ ಶಶಿ ಮತ್ತು ಕವಿತಾ ಜೋಡಿಯ ಸಿನಿಮಾವನ್ನ ನೀವು ತೆರೆ ಮೇಲೆ ನೋಡ್ಬೋದು. ಆದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಶಶಿ ರೈತ, ಹಾಗಾಗಿ ತಮ್ಮ ಈ ಕೆಲಸವನ್ನ ಕೂಡ ಮುಂದುವರಿಸುವುದಾಗಿ ಶಶಿ ಮಾಧ್ಯಮಗಳಲ್ಲಿ ತಿಳಿಸಿದ್ದಾರೆ. ನಿಮ್ಮ ಪ್ರಕಾರ ಶಶಿ ಮತ್ತು ಕವಿತಾ ಜೋಡಿಯ ಸಿನಿಮಾ ಬರ್ಬೇಕಾ ಅಥವಾ ಬೇಡವಾ ಅಂತ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.